ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅತಿ ಕಡಿಮೆ ಬೆಲೆಯ ಒಂದು power tiller ಮಾರಾಟಕ್ಕೆ ತೊಗೊಂಬಂದಿದ್ದೇನೆ ಸ್ನೇಹಿತರೆ. ಯಾರಿಗೆ power tiller ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ ರೀತಿ daily tractor, trolley, power tiller, ರಾಶಿ ಮಿಷಿನ್ಗಳ ವಿಡಿಯೋ ಬೇಕಂದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ. ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಈ ಒಂದು tractor ಪವರ್ ಟಿಲ್ಲರ್ನ ಮಾಹಿತಿ ಬಂದ್ಬಿಡೋಣ. ಒಂದು power tiller ಬಂದು ಸ್ನೇಹಿತರೆ, ಗಿರ್ವಿಸ್ ಅನ್ನೋ ಒಂದು ಕಂಪ್ನಿಯ power tiller ಸ್ನೇಹಿತರೆ. ಮಾಡಲ್ ಬಂದು 2017ರ ಮಾಡಲ್ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 2017 ಮಾಡಲ್ ಹೊಂದಿರತಕ್ಕಂಥ ಈ ಒಂದು power tiller ಸ್ನೇಹಿತರೆ. ಒಂದು power tiller ಬಂದು ಸ್ನೇಹಿತರೆ 14.6 HP ಹೊಂದಿರತಕ್ಕಂಥ ಒಂದು power tiller, 14.5 HP ಒಂದು power tiller ಇದಾಗಿದೆ ಸ್ನೇಹಿತರೆ. ಇನ್ನು ಈ ಒಂದು power tiller Kirloskar engine ಹೊಂದಿರತಕ್ಕಂಥದ್ದು, ಗಿರ್ವಿಸ್ ಕಂಪ್ನಿಯ ಒಂದು power tiller ಆಗಿರ್ತಕ್ಕಂಥದ್ದು. ಒಂದು ಪವರ್ ಟಿಲ್ಲರ್ಗೆ ಸ್ನೇಹಿತರೆ ರೂಟ್ರು ಮಾತ್ರ ಇರ್ತಕ್ಕಂಥದ್ದು, ಯಾವುದೇ ಅಟ್ಯಾಚ್ಮೆಂಟ್ಗಳು ಇರಲ್ಲ. ಇಂಜಿನ್ ರೂಟ್ರ್ ಎಲ್ಲ ಸೇರಿ ಮಾರಾಟಕ್ಕಾದರೆ ಇಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ರೂಟ್ರ್ ಏನಿಲ್ಲ ಅಂತಂದ್ರೂ ಒಂದು 50%ವರೆಗೂ ಬ್ಲೇಡ್ಸ್ಗಳು ತುಂಬ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಪವರ್ ಟಿಲ್ಲರ್ನ ಲೊಕೇಶನ್ ಬಂದು ಸ್ನೇಹಿತರೆ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಯರಗೊಪ್ಪ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕೆ ಇರ್ತಕ್ಕಂಥದ್ದು ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಯರಗೊಪ್ಪ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು power tiller ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 65,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಬಂದು 65 ಹೇಳಿದ್ದಾರೆ. ಫೈನಲ್ ಆಗಿ 55,000ಕ್ಕೆ ಬಂದರೆ ಫೈನಲ್ ಮಾಡ್ಕೊಡ್ತಂತ ಓನರ್ ಹೇಳ್ತಿದ್ದಾರೆ. ಕೇವಲ 55,000ಕ್ಕೆ ಒಂದು power tiller ಸಿಗ್ತಕ್ಕಂಥದ್ದು. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಖರೀದಿ ಮಾಡ್ಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಆ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಅತಿ ಕಡಿಮೆಯಲ್ಲಿ ಬೆಲೆ ಇದೆ, ಬೇಗನೆ ಸೇಲ್ ಆಗ್ಬೋದು. ಹಂಗಾಗಿ ಯಾರಿಗೆ ಅವಶ್ಯಕತೆ ಇರುತ್ತೋ ಹೆಚ್ಚಿನ ಮಾಹಿತಿ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ಲೊಕೇಶನ್ಗೆ ಹೋಗಿ power tiller ನೋಡಿ ಪವರ್ ಟಿಲ್ಲರ್ನ ಖರೀದಿ ಮಾಡ್ಬೋದು. power tiller sale ಆಯ್ತು ಅಂದರೆ ಓನರ್ ನಂಬರ್ ತೆಗೆಯಲಾಗುವುದು ಸ್ನೇಹಿತರೆ. power tiller ನಂಬರ್ ಇಲ್ಲ ಅಂತಂದರೆ ಸೇಲ್ ಆಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಕಡಿಮೆ ಬೆಲೆ ಒಂದು power tiller ಹುಡುಕ್ತಾ ಇದ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ tractor ಟ್ರಾಲಿಗಳು ನನ್ನ ಹತ್ರ ಇದೆ, ಅವೆಲ್ಲ tractor ವೀಡಿಯೋಗಳನ್ನ ಡೈಲಿ ಹಾಕ್ತಾ ಇರ್ತೇನೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.